Audio Jungle.
ನಾನು ಕರ್ನಾಟಕ ಪ್ರದೇಶ ಸಾಮಾನ್ಯ ನಾಗರಿಕರ ಧ್ವನಿ ವೇದಿಕೆಯ ರಾಜ್ಯಾಧ್ಯಕ್ಷ. ಸೊ ನನಗೆ ಹಿಂಗೆ ಒಂದು ಕಂಪ್ಲೇಂಟ್ ಬಂತು. ಸೊ ಏನೋ ಒಂದು ಅನ್ಯಾಯ ಆಗಿದೆ, ಒಬ್ಬರು GPA ಹೋಲ್ಡ್ರಿಗೆ ಅನ್ಯಾಯ ಆಗಿದೆ ಒಂದು ಕಂಪ್ಲೇಂಟ್ ಬಂತು. ಸೊ ಅವಾಗ ಆ ಕಂಪ್ಲೇಂಟ್ಗೆ ನಾನು ಅದನ್ನು ಪರಿಶೀಲನೆ ಮಾಡೋಕ್ಕೆ ಹೋದಾಗ ಪಾಪ ನನಗೆ ಅಲಾಟಿ ಮಕ್ಕಳುಗಳು ಸಿಕ್ಕಿದ್ರು. ಅಲಾಟಿ ಮಕ್ಕಳುಗಳ ಕೈಲಿ ಅವ್ರು ಏನು ಮಾಡಿದ್ದಾರೆ, ನಮಗೆ ಮಾರಿರೋದು ಅಂತ ಹೇಳಿ ಸುಳ್ಳು ಹೇಳಿ ಅವ್ರ ಕಡೆಯಿಂದ ಒಂದು ಅಗ್ರಿಮೆಂಟ್ ಮಾಡಿಸ್ಕೊಂಡು ಹೋಗಿ ರಿಜಿಸ್ಟ್ರು ಮಾಡಿಸ್ಕೊಂಡ್ಬಿಟ್ಟು ಹೋಗಿ GPA ಹೋಲ್ಡ್ರಿಗೆ ಅಲ್ಲಿ ಯಾರು ಮೂಲವಾಗಿ ವಾಸವಾಗಿದ್ದಾರೆ ಪಾಪ ಅವ್ರಿಗೆ ತೊಂದರೆ ಕೊಟ್ಟು ಅವ್ರನ್ನ ಮನೆಯಿಂದ ಆಚೆ ಹಾಕ್ಸ್ತೀವಿ ಅಂತ ಹೆದರಿಕೆ ಎದುರಿಸಿ ಅವರಿಂದ 27 ಲಕ್ಷಗಳನ್ನ ವಸೂಲಿ ಮಾಡಿರುವಂಥ ಒಂದು ಪ್ರಕರಣ ನನ್ನ ಬಗ್ಗೆ ಬಂದಿರೋದ್ರಿಂದ ಸೊ ನಾನು BDAಗೆ ಎಚ್ಚರಿಕೆ ಕೊಡುವಂಥ ಉದ್ದೇಶದಿಂದ ಈ ಥರ ಕಳ್ಳರಿದ್ದಾರೆ, ಬಂದು ನಿಮ್ಮ ಹತ್ರ ನಿಮಗೆ ಮಿಸ್ಲೀಡ್ ಮಾಡಿ ನಿಮ್ಮ ಹತ್ರ ಡಾಕ್ಯುಮೆಂಟ್ಗಳನ್ನ ಮಾಡಿಸ್ಕೊಂಡು ಹೋಗ್ತಾರೆ, ಇಂಥವ್ರ ಬಗ್ಗೆ ಎಚ್ಚರಿಕೆ ಆಗಿರಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾನು ಈ ಒಂದು ಪ್ರೆಸ್ ಮೀಟ್ ಮಾಡಿ ಈ ಒಂದು ಪ್ರಕರಣನ ನಾನು ಮೀಡಿಯಾ ಮುಂದೆ ಹೇಳ್ತಾ ಇದ್ದೀನಿ.
ಸರ್, ಇವ್ರಿಗೆ
ಸರ್, ಏನಂದರೆ ಅಮೌಂಟ್ ಏನಾದರೂ ಕೊಟ್ಟಿದ್ದೀರಾ? ಅಮೌಂಟ್ ಅವ್ರಿಗೆ ಏನಂದರೆ?
ಯಾರಿಗೆ
ಇಲ್ಲ, ನಾವೇನು ಅಮೌಂಟ್ ಕೊಟ್ಟಿಲ್ಲ ಅವ್ರಿಗೆ.
ಸರ್, ಇವರಿಗೆ ಯಾವ ರೀತಿ ಅನ್ಯಾಯ ಆಗಿದೆ ಸರ್?
ಸೊ ಇವ್ರಿಗೇನು ಅಂದರೆ ಇವ್ರ ತಂದೆ ಮಾರಿರೋದು ಪಾಪ ಇವ್ರಿಗೆ ಗೊತ್ತೇ ಇಲ್ಲ, ಯಾರು ಮಾರಿರೋದು ಗೊತ್ತಿಲ್ಲ. ಅದನ್ನು ಇವ್ರೇನು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ, ನನಗೇ ಮಾರಿದ್ದಾರೆ, ನಿಮ್ಮಪ್ಪ ಬಂದು ನಮ್ಮ ತಂದೆ ತೊಗೊಂಡಿದ್ದಾರೆ ಅಂತ ಒಂದು ಸುಳ್ಳು ಹೇಳಿ ಇವ್ರೇನು ಮಾಡಿದ್ದಾರೆ, ಓ ನಮ್ಮ ತಂದೆ ಮಾರಿರೋದ್ರಿಂದ ನಮಗೇನು ಬೇಕು ಪಾಪ ಅವ್ರು ಮಾಡಿದಾರಲ್ವಾ ಅವ್ರಿಗೆ ಮಾಡ್ಕೊಟ್ಬಿಡೋಣ ಅಂತ ಅವ್ರು ಬಂದು ಹೆಂಗೋ ಬಂದು ಕೇಳ್ತಾ ಇದ್ದಾರೆ, ಮಾಡ್ಕೊಡೋಣ ಅಂತ ಮಾಡ್ಕೊಟ್ಟಿದ್ದಾರೆ. ಬಟ್ ಆ ಪ್ರಕರಣ ಅದಲ್ಲ, ಅವ್ರ ತಂದೆಗೆ ಇವ್ರು ಮಾರ್ಕೊಟ್ಟಿಲ್ಲ, ಇವರು ತಂದೆ ಮಾರಿರೋದು ಇನ್ನೊಬ್ರಿಗೆ. ಆದರೆ ಇವರು ಮಿಸ್ಲೀಡ್ ಮಾಡಿ ಇವರು ಮನೆ ಹುಡ್ಕೊಂಡೋಗಿ ಈ ಥರ ಹೇಳಿಕೆ ತೊಗೊಂಡು ಮಾಡಿ.
ಸೊ ಈ ಮೇನ್ ಏನಿದೆ ನಿಮಗೆ, ಯಾವ ಥರ ನ್ಯಾಯ ಬೇಕು ಇವಾಗ?
ಅದೇ ಅವರು ಸುಳ್ಳು ಹೇಳಿದಾರಲ್ಲ, ಅದು ನಮ್ಗೆ ನ್ಯಾಯ ಬೇಕು. ನಾವು ಬಡವರು, ನಮಗೆ ಆ ನ್ಯಾಯ ಬೇಕು.
ಓಕೆ.
ಈ ಬಗ್ಗೆ ಕಂಪ್ಲೇಂಟ್ ಏನಾದರೂ ಆಗಿದೆಯಾ ಸರ್?
ಮಾಡಬೇಕು, ಮಾಡಬೇಕು,
ಇನ್ನೂ ಮಾಡಿಲ್ಲ, ಇನ್ನೂ ಮಾಡಿಲ್ಲ.
ಕಂಪ್ಲೇಂಟ್ ಮಾಡಿ.
ಮಾಡ್ತೀವಿ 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 ಮಾಡ್ತೀವಿ
ಓಕೆ ಸರ್, ತಮ್ಮ ಹೆಸರು ಹೇಳ್ಬಿಡಿ.
ಸರ್. ನನ್ನ ಹೆಸರು ಅದೇ ಲಕ್ಷ್ಮೀನಾರಾಯಣ ಅಂತ, ಕರ್ನಾಟಕ ಪ್ರದೇಶ ಸಾಮಾನ್ಯ ನಾಗರಿಕರ ಧ್ವನಿ ವೇದಿಕೆ ರಾಜ್ಯಾಧ್ಯಕ್ಷ.